ಕಾಮಗಾರಿ ಮುಗಿದು ವರ್ಷವಾದರೂ ಉದ್ಘಾಟನೆ ಭಾಗ್ಯ ಕಾಣದ ಬನ್ನಂಘಟ್ಟ ನೂತನ ಸೇತುವೆ ಸವಾರರ ಸಂಚಾರಕ್ಕೆ ಸಂಕಷ್ಟ. ಒಂದೇ ವರ್ಷದಲ್ಲಿ ಹತ್ತಕ್ಕೂ ಹೆಚ್ಚು ಸಾವು, ಐವತ್ತಕ್ಕೂ ಹೆಚ್ಚು ಅಪಘಾತಗಳು. ಪಾಂಡವಪುರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬೆಳ್ಳೂರು ಕ್ರಾಸ್ ಮೂಲಕ ಬೆಳ್ಳೂರು ಕ್ರಾಸ್ನಿಂದ ಬನ್ನಂಘಟ್ಟ ಅರವತ್ಮೂರು ಕಿಲೋಮೀಟರ್ ರಸ್ತೆಗೆ ನೂರ ಹತ್ತು ಕೋಟಿ ವೆಚ್ಚದಲ್ಲಿ ಎರಡು ಪಥದ ರಸ್ತೆ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದರು. ಕಳೆದ ವರ್ಷವೇ ಬನ್ನಂಘಟ್ಟ ವಿಸಿ ನಾಲೆಗೆ ಸೇತುವೆ ನಿರ್ಮಾಣ ಮಾಡಿದ್ದು, ಕಾಮಗಾರಿ ಮುಗಿದು ವರ್ಷವಾದರೂ ಇನ್ನೂ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಇದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ನೇತೃತ್ವದಲ್ಲಿ ರಸ್ತೆ ತಡೆದು ಪ್ರತಿಭಟಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗಾಗಲೇ ಹತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಐವತ್ತಕ್ಕೂ ಹೆಚ್ಚು ಅಪಘಾತಗಳು ಸಂಭವಿಸಿದ್ದು, ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಿದ್ದಾರೆ. ಆದರೂ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿಲ್ಲ. ಈಗಾಗಲೇ ಕಳೆದುಕೊಂಡಿರುವ ಪ್ರಾಣಗಳ ಜೊತೆ ಇನ್ನು ಎಷ್ಟು ಸವಾರರ ಪ್ರಾಣ ಬೇಕೋ ತಿಳಿಯುತ್ತಿಲ್ಲ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಡುವಿನ ವೈಮನಸ್ಸಿಗೆ ಈ ರಸ್ತೆ ಇನ್ನೂ ಉದ್ಘಾಟನೆಯಾಗಿಲ್ಲ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಇಬ್ಬರ ನಡುವೆ ಬರೀ ಪತ್ರ ವ್ಯವಹಾರದ ಬಗ್ಗೆ ಮಾತ್ರ ಸಮರ್ಥಿಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಬಿಟ್ಟರೆ ಈ ಸ್ಥಳದಲ್ಲಿ ಸಂಭವಿಸುತ್ತಿರುವ ಸಾವು ನೋವುಗಳಿಗೆ ಯಾರು ಉತ್ತರ ನೀಡುತ್ತಾರೆ? ಅದರ ಬಗ್ಗೆ ಅವರಿಗೆ ಯಾವುದೇ ಪಶ್ಚಾತ್ತಾಪವೂ ಇಲ್ಲ. ಈ ಬಗ್ಗೆ ಅಧಿಕಾರಿಗಳನ್ನು ಕೇಳಿದರೆ ಹದಿನೈದು ದಿನಗಳ ಸಮಯಾವಕಾಶ ಕೊಡಿ, ಏನು ಸಮಸ್ಯೆಯಾಗಿದೆ ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಲಾಗುವುದು ಎಂದರು. ಆದ್ದರಿಂದ ಈಗ ಹದಿನೈದು ದಿನ ಅವಕಾಶ ನೀಡಲಾಗಿದೆ. ಒಂದು ವೇಳೆ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ಅದೇ ದಿನ ಸಂಪೂರ್ಣ ರಸ್ತೆ ತಡೆದು ಪ್ರತಿಭಟಿಸಲಾಗುತ್ತದೆ ಎಂದು ಎಚ್ಚರಿಸಿದರು. ಗುತ್ತಿಗೆದಾರರಿಗೆ ಈಗಾಗಲೇ ಈ ವಿಷಯದ ಬಗ್ಗೆ ಮಾತನಾಡಿದ್ದು, ನಮ್ಮಿಂದ ಗುತ್ತಿಗೆದಾರನಿಗೆ ನೋಟಿಸ್ ನೀಡಲಾಗಿದೆ. ನಮ್ಮ ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರನಿಗೆ ತಿಳಿಸಲಾಗುವುದು ಎಂದು ಉಜ್ವಲ್ ಕುಮಾರ್ ಎ ಡಬಲ್ ಇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರರವರು ತಿಳಿಸಿದರು. ಈಗಾಗಲೇ ಸೇತುವೆಯ ಗುಣಮಟ್ಟ ಪರಿಶೀಲನೆಗೆ ಐದರಿಂದ ಆರು ಬಾರಿ ಹಲವು ಸಂಸ್ಥೆಗಳಿಂದ ಗುಣಮಟ್ಟ ಪರಿಶೀಲನೆ ಮಾಡಿ ಯಾವುದೇ ಲೋಪದೋಷವಿಲ್ಲವೆಂದು ಪ್ರತಿಷ್ಠಿತ ಭಾರತೀಯ ತಂತ್ರಜ್ಞಾನ ಸಂಸ್ಥೆ Indian Institute of Technology I I T U ವಿಶೇಷವಾಗಿ ಏಕಕಾಲಕ್ಕೆ ಮುನ್ನೂರ ಐವತ್ತು ಟನ್ ತೂಕವುಳ್ಳ ವಾಹನಗಳನ್ನು ಸೇತುವೆ ಮೇಲೆ ನಿಲ್ಲಿಸಿ ಪರಿಶೀಲಿಸಿದ್ದಾರೆ. ಅವರು ಸಹ ಯಾವುದೇ ಸಮಸ್ಯೆ ಇಲ್ಲವೆಂದು ತಿಳಿಸಿದ್ದಾರೆ. ಆದರೆ ಅಧಿಕಾರಿಗಳು ಸಮ್ಮತಿಸುತ್ತಿಲ್ಲ ಎಂದು ಗೋವಿಂದರಾಜು ಯೋಜನಾ ವ್ಯವಸ್ಥಾಪಕರು ತಿಳಿಸುತ್ತಿದ್ದಾರೆ.
ಪ್ರತಿಭಟನೆಯಲ್ಲಿ ಕೋಡಳ್ಳಿ ಹೊಸೂರು ರಮೇಶಣ್ಣ, ಬೇವಿನಕುಪ್ಪೆ ಉಮೇಶ್, ಹಿರೇಮರಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣೇಗೌಡ, ಸುನಿಲ್, ಮುಖಂಡರಾದ ದೊರೆಸ್ವಾಮಿ, ಷಣ್ಮುಖ, ಯಶವಂತ್, ಅಶ್ವಥ್, ಭಾಸ್ಕರ, ಕೇಶವಣ್ಣ, ಆರಕ್ಷಕ ಸಿಬ್ಬಂದಿ ದೇವರಾಜು, ಮಹಾದೇವಪ್ಪ, ಬನ್ನಂಘಟ್ಟ ಗ್ರಾಮದ ರೈತರು, ಸಾರ್ವಜನಿಕರು, ಸ್ಥಳೀಯರು ಉಪಸ್ಥಿತರಿದ್ದರು.
ಬೇಕು. ಎಲ್ಲಿಯ ತನಕ ಹೋರಾಟ ಸರ್? ತೊಂದರೆ ಬೇಗ ಬೇಗ ಮಾತಾಡ್ಸಿ. ಕೊಡಿ, ಓಪನ್ ಸ್ಪೀಕರ್ ಹಾಕಿ.
ಸರ್, ಅದೇ ಈಗ
ಒಂದ್ ನಿಮಿಷ, ಒಂದ್ ನಿಮಿಷ.
ತಾವು ಎಷ್ಟು ಗಂಟೆ ಬರ್ತೀರಾ ಅಂತ ಕೇಳ್ತಾ ಇದ್ರಿ ಇಲ್ಲಿಗೆ.
ಈಗ ಈಗ ನೋಡಿ, ನಿಮ್ಗೆ ಜವಾಬ್ದಾರಿ ಇಲ್ಲ. ಮೊನ್ನೆ ನಿಮ್ಮ ಹತ್ರ ಟೈಮ್ ಟೈಮ್ ತಗೊಂಡಿದ್ದೆ. ಒಂದ್ ನಿಮಿಷ ನಾನು ಹೇಳೋದು ಕೇಳ್ಕೊಳ್ಳಿ. ಎಲ್ಲ ಪತ್ರಿಕಾ ಮಾಧ್ಯಮದವರು ನನ್ನ ಮಾತು ಕೇಳ್ರಿ. ಹನ್ನೊಂದು ಗಂಟೆಗೆ ಬರ್ಬೇಕು, ಗುರುವಾರ ಇವತ್ತು ಸಂತೆ, ರಸ್ತೆ ತಡೆ ಆದ್ರೆ ಜಾಮ್ ಐತೆ ಅಂತ ಹೇಳೋ ನೀವು ಕೇಳಲಿಲ್ಲ. ಈಗ ಒಂದ್ ಕೆಲಸ ಮಾಡಿ, ಈಗ ನಮ್ಮ ಅಹವಾಲ್ ಇಷ್ಟೇ, ಸೇತುವೆ ರೆಡಿ ಇದ್ರೆ ಉದ್ಘಾಟನೆಗೆ ಡೇಟ್ ಫಿಕ್ಸ್ ಮಾಡಿ, ಸೇತುವೆ ರೆಡಿ ಇಲ್ಲದೆ ಇದ್ರೆ ನಾಳೆ ಬೆಳಗ್ಗೆ ಕೆಲಸ ಮಾಡಿ. ಇದಕ್ಕೆ ಒಪ್ಪಿಗೆ ಅಂದ್ರೆ ರಸ್ತೆ ತಡೆ ಕೈ ಬಿಡ್ತೀವಿ, ಏನ್ ಹೇಳ್ತೀರಿ? ಹಾ ಹಾ ಹಾ
ನಮ್ಮವರೇ ಗಲಾಟೆ, ಇವರು ಹುಡುಗರು.
ಈಗ ಒಂದ್ ಕೆಲ್ಸ ಒಂದ್ ಕೆಲಸ ಮಾಡಿ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ಸಿ. ಈಗ ನೀವು ಒಂದೂವರೆ ಎರಡು ಗಂಟೆಗೆ ಬಂದ್ರೆ ನಾವ್ ಇಲ್ಲೇನ್ರ ಕುತ್ಕೊಬಿಟ್ರೆ ಇಲ್ಲಿಂದ ಮೈಸೂರವರೆಗೆ ಜಾಮ್ ಐತೆ. ಒಂದ್ ಕೆಲಸ ಮಾಡಿ, ಒಂದೂವರೆಗೆ ನೀವು ಬಂದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್, ಇಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕಾಂಟ್ಯಾಕ್ಟ್ ಮಾಡಿ, ಎಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ದೇವರಾಜ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಾವು ನಮ್ಮ ಪ್ರಮುಖರ ಜೊತೆ ನೀವು ಮಾತಾಡ್ಬೇಕು ಒಂದ್ ರೌಂಡ್ ಆಯ್ತಾ?
ನಾನು ನಂಬರ್ ಮಾಡಿದ್ದಲ್ಲ ಅಂತ ನಾನು ಕರಿತೇನೆ. ಅಲ್ಲಿಗೆ ಕರೆಸ್ತೀನಿ ಬಿಡಿ ಚೇಂಬರ್ಗೆ.
ನೀವು ಚೇಂಬರ್ಗಳು ಕರೆಸ್ತಾರೆ, ಬರ್ಬೇಕು. ಬಂದಂತ ಸಂದರ್ಭದಲ್ಲಿ ಸೂಕ್ತವಾದ ಉತ್ತರ ಕೊಡ್ಬೇಕು. ಈಗ ಈಗ ಮೊದಲುಗೊಂಡು ನಾಳೆ ಕೆಲಸ ಪ್ರಾರಂಭ ಮಾಡ್ತೀರಾ?
ಬಂದ್ಬಿಡ್ಲಿ ಸರ್, ಅಲ್ಲಿ ಬಂದ್ಬಿಡಿ, ಅಲ್ಲಿ ಅವ್ರು ಬರ್ಲಿ.
ಹಾ ಸರ್, ಹಂಗಲ್ಲ ಸರ್, ಇಲ್ಲಿ ರೇ ಹಂಗಲ್ಲ ಕಣ್ರಿ, ಇಲ್ಲಿ ಪ್ರತಿಭಟನೆ ಇಲ್ಲಿ ಪ್ರತಿಭಟನೆ ಕೈ ಬಿಡೋದಕ್ಕೆ ಒಂದು ಉತ್ತರ ಹೇಳಿ ಸರ್. ಹಂಗಲ್ಲ ಸರ್, ಯಾವತ್ ಪ್ರಾರಂಭ ಕೆಲಸ ಯಾವತ್ ಪ್ರಾರಂಭ ಮಾಡ್ತೀರಿ?
ಫಸ್ಟ್ ಬಂದ್ಬಿಡ್ಲಿ ಸರ್, ಬಂದ್ಬಿಡ್ಲಿ ಅಣ್ಣ, ಅವ್ರು ಬಂದ್ಬಿಡ್ಲಿ, ಎದಾದ್ರೆ ಮಾತಾಡುವ.
ಹಾ
ಒಂದು ಏನು ಫಾಸ್ಟಾಗಿ ಟ್ರಾಫಿಕ್ ಎಲ್ಲೋ ಮಾಡೋಕ್ಕೆ ವ್ಯವಸ್ಥೆ ಮಾಡಿ.
ಮಾಡ್ತಾರ ನೋಡಿ ಸರ್, ನಮ್ಮ ಅಹವಾಲ್ ಇಷ್ಟ. ಸೇತುವೆ ಕೆಲಸ ಆಗಿದ್ರೆ ಬೇಗ ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳು ಹೇಳ್ಬಿಟ್ಟು ಟೇಪ್ ಕಟ್ ಮಾಡಿ. ಒಂದು ರಿಪೇರಿ ಏನಾರ ಇದ್ರೆ ತತ್ಕ್ಷಣದಲ್ಲಿ ರಿಪೇರಿ ಪ್ರಾರಂಭ ಮಾಡಿಕೆ ಒಪ್ಪಿಗೆ ಕೊಡಿ. ಇಲ್ಲ ಅಂತಂದ್ರೆ ರಸ್ತೆ ತಡೆಗೆ ತಾತ್ಕಾಲಿಕ ಮಾಡಿದ್ವಿ, ಪರ್ಮನೆಂಟ್ ಆಗಿ ಮಾಡ್ತೀವಿ. ಈಗ ಓಪನ್ ಸ್ಪೀಕರ್ ಅವ್ರ ಜೊತೆ ಮಾತಾಡಿ, ಅವರೆಲ್ಲ ಬಂದು ಮಾತಾಡ್ತೀನಿ ಅಂತಂದ್ರೆ ಈಗ ಪೊಲೀಸ್ ಇಲಾಖೆ ಜೊತೆ ಎಷ್ಟೊತ್ತಿಗೆ ಬರ್ತಾರೆ ಏನು ಟೈಮಿಂಗ್ಸ್ ಕೊಡ್ಲಿ. ನಾವು ಪ್ರಮುಖರು ಬಂದು ಆಮೇಲೆ ನಮ್ಮ ಜೊತೆ ನಾವಿರೋ ಜಾಗಕ್ಕೆ ಬರ್ಲಿ, ಮಾತಾಡ್ಲಿ, ಮಾತಾಡ್ಸಿ. ಸಾರ್ವಜನಿಕರು ತೊಂದರೆ ಆಗ್ಬಾರ್ದು, ಡಿಪಾರ್ಟ್ಮೆಂಟ್ ಅವರು ಮಾತಾಡ್ಸಿ. ನಿಲ್ಸ್ರಪ್ಪ. ದಯಮಾಡಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಸರ್, ಈಗ ಈಗ ಇಲ್ಲಿ ಹೇಳ್ತಾವ್ರೆ ಕೆಲಸ ಕೇಳ್ತಾರೆ, ಎತ್ತು ಗಾಡಿ ಬರ್ಬೇಕಾದ್ರೆ ಕಲ್ ಕೊಡ್ಕೊಂಡು ಬರ್ಬೇಕು. ಎಲ್ಲ ಮಾಡೋದು ಮಧ್ಯಾಹ್ನ ಮೂರು ಗಂಟೆಗೆ ಮಾತಾಡ್ತೀವಿ. ಈಗ ಹನಿ ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಅವತ್ತು ಒಪ್ಕೊಂಡು ಹೋದ್ರಲ್ಲ ಯಾಕೆ ಮಾಡ್ಲಿಲ್ಲ ಅಂತಂತವ್ರೆ. ಆ ಮಾತು ಉತ್ತರ ಕೊಟ್ಟು ಮುಂದಕ್ಕೆ ಯಾಕೆ ಗೊತ್ತಾ, ನೀವು ಸ್ಟ್ರೈಕ್ ಮಾಡ್ತೀವಿ ಇವತ್ತು ಒಪ್ಕೊಂಡಿರ್ತೀರಿ, ನಾಳೆ ನೀವು ಮಾಡದೇ ಇದ್ದಾಗ ಇದೇ ಥರನೇ ಆಗೋದು. ಆ ವಿಷಯ ಕೇಳ್ತಾರೆ, ಏನ್ ಹೇಳ್ತೀರಿ?
ಈಗ ಸ್ವಲ್ಪ ಜಲ್ಲಿ ಹಾಕ್ಸಿ ಲೆವೆಲ್ ಮಾಡಿಸಿ ಎರಡು.
ಯಾವಾಗ?
ನಾಳೆ ಬೆಳಿಗ್ಗೆ. ನಾಳೆ ಬೆಳಿಗ್ಗೆ ರೆಡಿ.
ದಯವಿಟ್ಟು ನಾಳೆ ಬೇಡ, ಮಧ್ಯಾಹ್ನ ಎರಡು ಗಂಟೆ ನಾವು ಸೇರ್ತೀವಿ.
ಸರಿ ಸರ್, ಸರಿ ಸರ್, ಆಯ್ತು
ನನ್ನ ಮಾತು ಹೇಳ್ತೀನಿ ಕೇಳಿ, ನಮ್ಮ ಒಂದು ಹೋರಾಟಕ್ಕೆ ಒಂದು ಬೆಲೆ ಬರಬೇಕು, ನಿಮಗೂ ಮಾತಿಗೆ ನಡ್ಕೋಬೇಕು ಅಂದ್ರೆ ಮಧ್ಯಾಹ್ನ ನಾವು ಮಾಧ್ಯಮದವ್ರ ಜೊತೆ ಅಲ್ಲಿ ಸೇರ್ತೀವಿ.
ಆಯ್ತು ಸರಿ ಓಕೆ
ಎರಡು ಗಂಟೆ ಒಳಗೆ ನೀವು ಇಲ್ಲಿಗೆ ಜಲ್ದಿ ಹಾಕಿ.
ಸರಿ ಸರ್, ಆಯ್ತು ನಾನು ನಿಮ್ ಜೊತೆ ಹೇಳ್ತೀನಿ.
ಮಂಜಣ ಒಪ್ಪಿಗೆ ಸುಮ್ಮನೆ ಒಂದು ನಿಮಿಷ ಒಂದು ಆಯ್ತಪ್ಪ, ಈ ಮೊದಲು ಕೆಲಸ ಮಾಡ್ಕೊ.
ಆಯ್ತಣ್ಣ, ಆಯ್ತು ಆಯ್ತು.
ಹೇಳಿ ಸರ್.
ಮೊನ್ನೆ ಏನಾಯ್ತು ಗೊತ್ತಾ ಸರ್?
ಏನಿದು ಸಮಸ್ಯೆ? ಅಲ್ಲ, ನಿಮ್ಗೆ ಹೇಳ್ತಾ ಇರೋದು ಕೆಲಸ ಪ್ರಾರಂಭ ಆಯ್ತು ಅಂತ ಆಮೇಲೆ ಮಾತುಕತೆ. ಜಲ್ದಿ ಹಾಕೋರ ಅಂತ ಫೋನ್ ಹೊಡಿತೀನಿ ಏನಪ್ಪ ನಿನ್ಗೆ, ಹಾಕೋರೆ ಅಂದ್ಮೇಲೆ ಮಾತುಕತೆ ಒಂದಾಯ್ತಾ? ಎರಡು ಗಂಟೆಗೆ ಇರ್ತಕ್ಕಂಥ ದಯವಿಟ್ಟು ಇರ್ತಕ್ಕಂಥ ಎಲ್ಲರೂ.
ರೋಡು ರೋಡು ಎಲ್ಲ ರೋಡ್ ಏನ್ರಿ
ಅವರು ಸ್ಟಾರ್ಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ನಮ್ಮ ಹೈಯರ್ ಇಪ್ಪತ್ತೆಂಟು ಆಯ್ತು.
ಲಾಸ್ಟ್ ಇಪ್ಪತ್ತೆಂಟು ಕೊಟ್ಟಿರೋದ ನೀವು.
ಫೈನಲ್ ಏನು ಕೊಟ್ಟಿದ್ದೀರಿ ಸರ್ ನೋಡಿ sir?
Hence, this may be treated as a final notice. Hereafter, no further communication in this regard will be entertained. The balance work will be taken up at your risk and cost, and it will be recommended to higher authority for encash of the performance bank guarantee D G ಅಂತ ಕೊಟ್ಟಿದ್ವಿ.
ಎಲ್ಲ ತಿಳ್ಕೊಂಡ್ ಕನ್ನಡದಲ್ಲಿ ಹೇಳಿ ಸಾಕು ಈಗ.
ಇದು ವ್ಯಾಲಿಡ್ ಎಷ್ಟು ದಿನದವರೆಗೆ ಇರುತ್ತೆ ಇದು ಹೇಳ್ತೀರಾ ನೀವು?
ಏನು
ಈಗ ನೋಟಿಸ್ ವ್ಯಾಲಿಡ್ ಎಷ್ಟು ದಿನ ಇರ್ತದೆ ನೀವು ಹೇಳ್ತಾ ಇದ್ದೀರಿ ಅಲ್ಲ?
ವ್ಯಾಲಿಡ್ ಸರ್ವ್ ಮಾಡಿ.
ಈಗ ನೀವು ನೋಟಿಸ್ ಕೊಟ್ಟಿರೋದು ಏನಂತ ಅಂದ್ರೆ, ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಹೈಯರ್ ಆದ್ರೆ ಕಂಪ್ಲೇಂಟ್ ಮಾಡ್ತೀವಿ, ನೀವು ಮಿಕ್ಕ ನೀವು ಅರ್ಜೆಂಟಾಗಿ ಕೆಲಸ ಮುಗಿಸಿ ಅಂತ ನೀವು ಹೇಳ್ತಾ ಇದ್ದೀರಿ.
ಸುಮ್ಮನೆ ನಾನು ಹೇಳೋದು ನೋಟಿಸ್ ಎಷ್ಟು ಒಂದು ಜಾಗ ಐತೆ.
ಈಗ ಒಂದು ಲೆಟರ್ ನಾವು ಒಂದು ಹರಾಸ್ಮೆಂಟ್ ಮಾಡಿದ್ರೆ ಅದು
ಹಾಂ,
ಹಾ,
ಈ ಕಮ್ಯುನಿಕೇಟ್ ಆಗ್ಬೇಕಂದ್ರೆ ಮೂರು ದಿನ ಬಂದಿರುತ್ತೆ.
ಮೂರು ದಿನ.
ಮೂರು ದಿನ ವೇಟ್ ಮಾಡ್ತಾರೆ, ಮೂರ್ ನಾಲ್ಕು ದಿನ ನೋಡ್ಕೊಂಡು ಮತ್ತೆ ಅದನ್ನ ಅವ್ರಿಗೆ ಹೈಯರ್ ಆಫೀಸರ್ಗೆ ಇಂಟಿಮೇಟ್ ಮಾಡ್ತೀವಿ, ಈ ತರ ಮಾಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತೇಳಿ ಅವ್ರ
ಮೂವತ್ತೆರಡು ಲೆಟ್ರ್ ಕೊಟ್ಟವ್ರಲ್ಲ, ಮೂವತ್ತೆರಡು ತಿಂಗಳಿಂದ ಕೊಡ್ತಾವ್ರೆ ಅಂತ ಅವ್ರಿಗೆ. ಇದು ಎಷ್ಟೆಷ್ಟು ತಿಂಗ್ಳಿಗೆ ಒಂದೊಂದು ಲೆಟ್ರ್ ಕೊಡ್ತಾ ಇದ್ರು?
ಈಗ ಆಯ್ತು ಸರ್, ಈಗ ಫೈನಲ್ ಅದೆಲ್ಲ ಆಯ್ತು, ಇರ್ಲಿ.
ಒಪಿನಿಯನ್ ತಗೊಂಡು.
ಒಂದೊಂದು ಲೆಟ್ರು ಎಷ್ಟೆಷ್ಟು ತಿಂಗ್ಳಿಗೆ ಕೊಡ್ತಾ ಇದ್ರಿ ಸರ್?
ನೀವೇನು ಹೇಳಿದ್ರಿ ಇಲ್ಲಿವರೆಗೂ ನಾವೆಲ್ಲ ಒಪ್ಕೊಂಡ್ರೆ ರಮೇಶಣ್ಣ, ಅದೆಲ್ಲ ಒಪ್ಪಿಗೆ. ಈಗ ನಾವು ಕೊನೆ ಅಂತ ಬಂದಿದ್ದೀವಿ, ನಾವ್ ಯಾರಿಗೆ ಲೆಟರ್ ಬರಿಬೇಕು ಈಗ?
ಅಲ್ಲ ನಮ್ದು ಹೌದು, ಮನೆ ಒಂದು ಒಂದು ಮನೆ ಕೊಡಿ ನಮ್ಮ ಡಿಪಾರ್ಟ್ಮೆಂಟ್ಗೆ, ನಮಗೆ ಕೊಡಿ ಒಂದು
ನಮಗೆ ಉದ್ಘಾಟನೆ ಆಗ್ಬೇಕು, ನಮ್ಗೀಗ ಇನಾಗ್ರೇಷನ್ ಆಗ್ಬೇಕು. ಹಾ,
ಸರ್, ಮನವಿ ಗಿನವಿ ಬರ್ಕೊಂಡ್
ಮನವಿ, ನಾವು ತಗೊಂಡ್ಬರ್ತೀವಿ.
ಅಣ್ಣ, ಈಗ ಇಷ್ಟು ದಿನ ಆಕ್ಸಿಡೆಂಟ್ ಆಗಿ ಕೈ ಕಾಲು ಅದು ಇದು ಮುರ್ಕೊಂಡವ್ರಲ್ಲ, ಇವರು ಗೌ ಈ ಗೌರ್ಮೆಂಟ್ ಅಫಿಷಿಯಲ್ಸ್ ಕೊಡ್ತಾರ, ಕಾಂಟ್ರಾಕ್ಟರ್ ಕೊಡ್ತಾರ?
ಕುಂತಿರೋದಲ್ಲ, ಸ್ವಲ್ಪ ಒಂದ್ ನಿಮಿಷ. ಈಗ ಪೊಲೀಸ್ನವ್ರು ಕೇಳಿ, ಇಲ್ಲಿ ಒಂದ್ ನಿಮಿಷ. ಅದನ್ನೇ ಅದನ್ನೇ ಇದೇ
ಅದನ್ನ ಅದನ್ನು ಒಂಚೂರು ಕೇಳ್ಕೊಬಿಡಿ,
ಇರ್ಲಿ, ಮಾತು ಅವರು ಎಲ್ಲ ಅಭಿಪ್ರಾಯಗಳು ಮಾತಾಡ್ತಾರೆ
ತನಕ ಎಷ್ಟು ಆಕ್ಸಿಡೆಂಟ್ ಆಗವೆ ಪೊಲೀಸ್ನವ್ರು ಕೇಳ್ಕೊಳ್ಳಿ.
ಅದನ್ನು ಕೇಳ್ಕೊಬಿಡಿ
ಅದರಲ್ಲಿ ನಿಮ್ಮ ಹೈವೇ ಇಂಜಿನಿಯರ್ನ ಒಬ್ಬರನ್ನ ನಾವು ಸೇರ್ಸಿದ್ರೆ ನೀವೇ ಕಟ್ಬೇಕಾಯ್ತು.
ಇಲ್ಲ ರಮೇಶ್, ಇದು
ಅಲ್ಲ, ಒಂದು ಮಾತು ಹೇಳ್ತೀನಿ ಪೂರ್ತಿ. ಎಷ್ಟು ತಿಂಗಳು ಬೇಕಾ ಬೋಳಿ ಮಗ? ಎಷ್ಟು ದಿನ ಎಷ್ಟು ಎಷ್ಟು ದಿನ ಟೈಮ್ ತಾಯ್ತಾನೆ ಅವ್ನ ಮೇಲೆ ಮೇಲೆ ಕೂತಿರೋನು? ಏ ಸಾಯೋರು ಸಾಯ್ತಾ
ಇಲ್ಲ ಹಂಗೆಲ್ಲ
ಅಣ್ಣ.
ಇರ್ತಾರೆ, ಮತ್ತೆ ಇನ್ನೇನ್ ಮತ್ತೆ
ಇಲ್ಲ ಇಲ್ಲ ಆ ಥರ ಇಲ್ಲ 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 ನಾವು ಆ ಥರ ಇಲ್ಲ, ಆ ಥರ ಮಾತಾಡ್ಬೇಡಿ.
ಏ ಇನ್ನೇನಂತ ಮಾತಾಡ್ತಾರೆ? ಎಷ್ಟು ತಿಂಗಳಾಯ್ತು, ಎಷ್ಟು ವರ್ಷ
ಅಲ್ಲಲ್ಲ, ಒಂದು
ಸರ್.
ಆಯ್ತು?
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸಾಯೋರು ಸಾಯ್ತಾರೆ, ಎಷ್ಟು ಆಕ್ಸಿಡೆಂಟ್ ಆಗಿದೆ ಗೊತ್ತಾ?
ಸರ್ ಈಗ ಸರ್ ರಮೇಶ್ ಅಣ್ಣ ಒಬ್ರು ಮಾತಾಡ್ತಾರೆ, ಈಗ ನಿಲ್ಲಿಸ್ತೀವಿ ನಾವು. ನೀವು ಹೇಳ್ತೀರಿ, ಹಾ ನೀವು ರಮೇಶ್ ಅಣ್ಣ ಮಾತಾಡ್ತಾರೆ ನಿಲ್ಸಿಸ್ತೀರಿ, ಸಾರ್ವಜನಿಕರು ಮಾತಾಡ್ತಾರೆ.
ಎಲ್ಲ ಎಲ್ಲ ಹೇಳ್ಬೇಕಾಯ್ತದ ಈಗ.
ಈಗ ಹೇಳ್ತೀನಿ ಕೇಳಿ, ಒಂದು ವಾರದಲ್ಲಿ ಎಂಟು ಹತ್ತು ಪೊಲೀಸರು ಕೇಳಿ, ಎಂಟು ಹತ್ತು ಆಕ್ಸಿಡೆಂಟ್ ಆಗಿದೆ.
ಆಕ್ಸಿಡೆಂಟ್ ಆಯ್ತಾ ಇಲ್ಲಿ
ಅಲ್ಲ, ನಾವು ಮೂರು ವರ್ಷದ ಇನ್ಫಾರ್ಮೇಶನ್ ತಗೊಂಡಿದ್ದೀವಿ ಡಿಪಾರ್ಟ್ಮೆಂಟ್.
ನಿಮ್ದು ಯಾವಾಗ ಸಲ ತಾಳಿಗೆ ಬ್ರಿಡ್ಜ್ ಲಾಸ್ಟ್
ಅಣ್ಣ, ಅದು ಬೆಳಿಗ್ಗೆ ಹೊತ್ತು ಲೆಕ್ಕ
ಸರ್?
ತಾಳಪ್ಪ,
ಒಂದೇ ಒಂದ್ ರೋಡಲ್ಲಿ
ಹಾಕೊಂಡಿದ್ರೆ ರಾತ್ರಿ
ಬ್ರಿಡ್ಜು
ನಿಮ್ ನಿಮ್ ತಪ್ಪು ಬಂದಿಲ್ಲ
ಹೊತ್ತು ಐತಾರವ
ತಾಳ್ರ ಬ್ರಿಡ್ಜು ಲಾಸ್ಟ್ ಡೇಟ್ ಯಾವತ್ರಿ ನಿಮ್ದು?
ಅಲ್ಲಿ.
ಇದು ಅವಧಿ ಯಾವತ್ತು ಮುಗಿತ್ರಿ? ಮಾಡೋದಕ್ಕೆ ಕೆಲಸ ಮುಗ್ದೆ ಎಷ್ಟು? ನಿಮ್ದು ಅವಧಿ ಯಾವಾಗ ಮುಗ್ದೈತೆ?
ಇದು ಹೋದ ವರ್ಷನೇ ಮುಗಿದಿದೆ, ಮುಗಿದಿದೆ ಅಲ್ಲ ಮುಗಿದಿದೆ ಎಲ್ಲ.
ಮುಗ್ದೈತಲ್ವಾ? ಇನಾಗ್ರೇಷನ್ ಮಾಡಿ, ಮತ್ತೆ
ಇನಾಗ್ ಇನಾಗ್ರೇಷನ್ ಮಾಡ್ಬೇಕಂದ್ರೆ ಅಪ್ರೋಚ್ ಕಂಪ್ಲೀಟ್ ಆಗ್ಬೇಕಲ್ಲ, ಅಪ್ರೋಚ್ ಕಂಪ್ಲೀಟ್
ಇನಾಗ್ರೇಷನ್ ಮಾಡ್ರಿ. ನೀವು ಅಪ್ರೋಚ್ ಕಂಪ್ಲೀಟ್ ಮಾಡಿ. ಯಾರು ಮಾಡೋರು?
ಎಷ್ಟು ತಿಂಗಳು ಬೇಕು, ಎಷ್ಟು ವರ್ಷ ಬೇಕು,
ಆಮೇಲೆ ಆಮೇಲೆ ಅಲ್ಲಲ್ಲ, ಒಂದು ನಿಮಿಷ.
ಯಾರು ಮಾಡೋರು? ಯಾರು ಮಾಡ್ತಾರೆ
ಈಗ ಹೈಯರ್ ಇನ್ಸ್ಪೆಕ್ಷನ್ ಏನಾಗಿದೆ, ಡಿಫ್ಲೆಕ್ಷನ್ ಇದೆ ಅಲ್ಲಲ್ಲ, ಅದು ಸರಿ ಮಾಡಿಸಿ ಅಂತ
ಸರ್? ಅದೆಲ್ಲ ಗೊತ್ತಾಯ್ತು ಸರ್, ಯಾರು ಮಾಡೋರು?
ಅಣ್ಣ. ಅದನ್ನೇ ಅವ್ರು ಹೇಳ್ಬಿಡ್ಲಿ ಬೋಣ ಅಣ್ಣ. ಈಗ ಸರ್, ಈಗ ನೀವ್ ಹೇಳ್ತಿರೋದು
ಮಾಡ್ತಾರೆ
ಎಷ್ಟು ತಿಂಗಳು ಬೇಕು ಸರ್?
ಬ್ರಿಡ್ಜ್ ಪ್ರಾಬ್ಲಮ್ ಇದೆ ಅಂತನಾ?
ಈಗ
ತಿಂಗಳಿಲ್ಲ ಅಣ್ಣ
ತಿಂಗಳು ಎಷ್ಟು ದಿನ ಬೇಕು?
ಇದು ಮಂಜನ, ಇದು ಇ ಪಿ ಸಿ ಕಾಂಟ್ರಾಕ್ಟ್.
ಬ್ರಿಡ್ಜ್ ಪ್ರಾಬ್ಲಮ್ ಇದೆಯಾ? ಅದನ್ನ ಬಾಯ್ಬಿಟ್ಟು ಹೇಳಿ, ಬ್ರಿಡ್ಜ್ ಪ್ರಾಬ್ಲಮ್ ಇದೆ, ನಾವು ಕೊಡಕ್ಕಾಗಲ್ಲ
ಸರ್. ನಿಮ್ಮ
ಒಂದು ನಿಮಿಷ,
ಅಂತ.
ಸರ್ ಒಂದು ಕೆಲಸ ಮಾಡಿ, ನಾನು ಹೇಳ್ತೀನಿ Sir, ನಮ್ಮ ಮಾತು ಕೇಳಿ ನೀವು.
ಇದು ಇ ಪಿ ಸಿ ಕಾಂಟ್ರಾಕ್ಟರ್.
ಡೆಮಾಲಿಷ್ ಮಾಡಿಸ್ಬಿಟ್ಟು ಬೇರೆ
ನಾನು ಸರ್, ನೀವು ಯಾವ ನನ್ನ ನಮ್ಗೇನೂ ಗೊತ್ತಿಲ್ಲ, ನಮ್ಗೆ ಆಯಿ ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದಿಷ್ಟೇ.
ಅಲ್ಲಲ್ಲ, ಈಗ ಹೇಳೋದು
ರಸ್ತೆ ನೀವು ಮಾಡ್ತಾ ಇದ್ರಿ, ನಾವೆಲ್ಲ ಗೌರವ ಕೊಡ್ತಾ ಇದ್ದೋ. ನೂರು ಆಕ್ಸಿಡೆಂಟ್ ಆಯಿತು, ಒಪ್ಕೊಂಡಿದ್ದೀವಿ. ನಿಮ್ಮ ಮೇಲೆ ಯಾವುದೇ ಕೇಸ್ ಬುಕ್ ಮಾಡಿಲ್ಲ, ಅದು ಒಪ್ಕೊಂಡಿದ್ದೀವಿ. ಪ್ರತಿಭಟನೆ ಮಾಡಿದ್ರು ನೀವು ಬಂದಿಲ್ಲ, ಅದು ಒಪ್ಕೊಂಡಿದ್ದೀವಿ. ನಾವು ಇನ್ನೇನು ಕೇಳಲ್ಲ. ನಿಮ್ಮ ಅಧಿಕಾರಿ ಹತ್ರ ನಾವು ಹೇಳುತ್ತೆ, ಈಗ ಹೋಗಿ ಮಾತಾಡ್ಕೊ ಬನ್ನಿ. ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳೋದನ್ನ ಕೇಳ್ರಿ.
ಈಗ ಮಾತಾಡ್ತಾರೆ.
ಯಾವತ್ತು ಇನಾಗ್ರೇಷನ್ ಮಾಡ್ತೀರಿ? ಒಂದು ಇನಾಗ್ರೇಷನ್ ಮಾಡೋದಕ್ಕೆ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಯಾವತ್ತು ಕೆಲಸ ಸ್ಟಾರ್ಟ್ ಮಾಡ್ತೀರಿ, ಯಾವತ್ತು ಮುಗಿಸ್ತೀರಿ?
ಮುಗಿಸ್ತೀರ ಅಷ್ಟೇ.
ಇಷ್ಟನ್ನ ನಿಮ್ಮ ಮೇಲಧಿಕಾರಿ ಹತ್ರ ಕೇಳ್ಕೊಂಡು ಇಲ್ಲಿಗೆ ಬನ್ನಿ, ಆಯ್ತಾ?
ಬರ್ರಿ ಬರ್ರಿ, ಹೋಗಿ ಮಾತಾಡಿ.
ಒಂದು ಇಲ್ವಾ ನಾಳೆ ಬೆಳಿಗ್ಗೆ ಮೊದಲುಗೊಂಡು ಎಷ್ಟೊತ್ತಿಗೆ ನಿಮ್ಮ ಸಾಹೇಬ ಬರ್ತಾರೆ ಹೇಳಿ, ನಾವು ಸೇರ್ತೀವಿ. ನಾ ನಮ್ದ ನಿಮ್ದ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆದ್ಮೇಲೆ ಅದೇನು ಲ್ಯಾಂಡ್ ಲ್ಯಾಂಡ್ ಪ್ರಾಬ್ಲಮ್ ಐತೆ ನಾವು ನಾವು ಮಾಡಿ ರೆಡಿ ಇದ್ದೀವಿ, ಅನ್ಭವಿಸ್ರಿ
ನೈಟ್ ನೈಟ್ ಅಲ್ಲಿ
ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ನಂಗೆ ಟೈಮ್ ಕೊಡೋಣ, ಇಲ್ಲಿ ಮಾತಾಡ್ತೀನಿ
ನೀವು. ತಾಳ್ರಿ, ನೀವು ಒಂದು ನಿಮಿಷ ತಾಣ, ನಿಮ್ಮ ನಿಮ್ಮ ಅಲ್ಲ ಒಂದು ನಿಮ್ಗೆ ಅವಕಾಶ ಕೊಡ್ತೀನಿ. ನಾವೇನಾದ್ರೂ ನಿಮ್ಮಂಗೆ ಮಂಡಾಟ ಆಡ್ಕೊಂಡು ನಿಂತ್ಕೊಂಡು ಮಾಡ್ಕೊಂಡಿದ್ರೆ ಎಷ್ಟು ರಗಳೆ ಆಯ್ತಿತ್ತು ಗೊತ್ತಾ ಇವತ್ತು?
ಮಂಡಾಟ ಅಂತ ಅಲ್ಲ, ನಾನು ಮುಂಚೆನೆ ಬಂದ ತಕ್ಷಣ ಹೇಳಿದೆ.
ನಿಮ್ಗೆ ನಿಮ್ಗೆ ಲಾಸ್ಟ್ ಚಾನ್ಸ್ ಹೇಳಾಯ್ತು, ನಿಮ್ ಕೇಳ ನಿಮ್ ಹೇಳಾಯ್ತು, ನಿಮ್ಮ ಸಾಹೇಬ್ರ ಹತ್ರ ಕೇಳ್ಕೊ ಬನ್ನಿ.
ಒಂದ್ ನಿಮಿಷ
ಇನಾಗ್ರೇಷನ್ ಯಾವತ್ತು? ಇಲ್ಲ ಅಂದ್ರೆ ರಿಪೇರಿ ಯಾವತ್ತು ಸ್ಟಾರ್ಟ್ ಮಾಡಿ ಯಾವತ್ತು ಮುಗಿಸ್ತೀರಿ? ದಿನಗಟ್ಲೆ ಇಲ್ಲ ಸರ್,
ಸರ್, ಅಲ್ಲಿ ಇಲ್ಲಿ ಏನಾಯ್ತದೆ ಅಂತಂದ್ರೆ
ಅಣ್ಣ, ಅದನ್ನ ಹೇಳ್ಬಿಡೋಣ.
ತಿಂಗಳಾನ್ಗಟ್ಲೆ ಹೇಳಿಕಿಲ್ಲ ಈಗ ನಾವು. ಯಾವ ಈಗ ಅಲ್ಲಿ ಯಾರೋ ಹೇಳಿದ್ರು ಜಲ್ಲಿ ಹಾಕಿ ನೀ ಇದ್ದಲ್ಲಪ್ಪ, ಈ ನಾಲ್ಕು ದಿನ ಐದು ದಿನ ಅವೆಲ್ಲ ಇಲ್ಲ, ಈಗ ಹಾಕ್ತಿ ಹೇಳು, ನಿಮ್ಮ ಸಾಹೇಬ ಬರೋದ್ರೊಳಗೆ ಹಾಕ್ತಿ ಹೇಳು, ಒಂದು ಹಾಕ್ಬಿಟ್ಟು ಅರ್ಬಿಟ್ಟೋಗನೆ.
ಅಲ್ಲ
ಯಾರು ಇಲ್ಲ ಇಲ್ಲಪ್ಪ, ನೀನು ಎಲ್ಲೇ ಇರ್ಬೇಕು ನೋಡಲ್ಲಿ.
ಯಾ ಸರ್, ಇಲ್ಲಿ ಏನಾಗಿದೆ ಗೊತ್ತಾ ಸರ್?
ಈಗ ಯಾವತ್ತು ಮಾಡ್ತೀರ ಅಷ್ಟೇ.
ಸರ್ ಒಂದ್ ನಿಮಿಷ, ಸ್ವಲ್ಪ ಒಂದ್ ನಿಮಿಷ ಇರಿ,
ಅಲ್ಲ ಕಣ, ಅವ್ರದ್ದು ಒಂಚೂರು ಅವ್ರ ಹತ್ರನೂ ಕೇಳ್ಕೊಂಬೋಣ.
ಮಾತಾಡಿ.
ಸ್ವಲ್ಪ ಸ್ವಲ್ಪ ಏನ್ ಮಾಡ್ತಾರೆ ನಿಮ್ಮಂತರ್
ಏನು ಕೇಳಿ ಏನ್ ಕೇಳ್ತೀವಿ?
ಅಲ್ಲ ಒಂದ್ ನಿಮಿಷ, ಅವ್ರದ್ದೇನು ಪ್ರಾಬ್ಲಮ್ ಇದೆ ಅಂತ ಬಿಡ್ತಾನ.
ಕಳ್ಸ್ಬಿಟ್ಟು ಸುಮ್ಮನೆ ಆಯ್ತಾರೆ.
ಏನ್ ಅವ್ರು ಏನ ಮಾಡ್ಕೊಳ್ಳಿ ನಮ್ಗೆ ಅಂತ
ಸ್ವಲ್ಪ ಒಂದ್ ನಿಮಿಷ
ರಮೇಶ್ ರಮೇಶ್ ಅವರ ಆ ಥರ
ಅಕಸ್ಮಾತ್ ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು
ಹೇಳಿ
ಆ ಥರ ಅಲ್ಲ.
ಕೇಳ್ತೀರಿ?
ಮತ್ತೆ ಇನ್ನೇನ್ ಮತ್ತೆ
ಅದೆಲ್ಲ ಅವ್ರಿಗೆ ಸೇರುತ್ತೆ
ಹಾ, ಮತ್ತೆ ಹಂಗೆ ಅವ್ರು ಕೇಳ್ಕೊಂಬಿಡೋದು
ಈಗ
ನಿಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನ್ ಮಾಡ್ತಾವ್ರೆ ಇದ್ರ ಬಗ್ಗೆ
ಇರ್ರಿ. ಪ್ರಾಬ್ಲಮ್ ಆಯ್ತಿದೆ ಅಂತಂದ್ರೆ ಯಾಕೆ ಮಾಡ್ತೀರಾ?
ನಾವು ಹೇಳಿದ್ವಲ್ಲ, ಈಗ ಈಗ
ಹೇಳಿ
ಇರೋದೆಲ್ಲ ಕೆರ್ದಾಕ್ಬಿಟ್ಟು ಇರೋ ರೋಡ್ ರೆಡಿ ಮಾಡ್ಕೊಡ್ರಪ್ಪ
ಸರ್.
ರಮೇಶ್ ಅವರೇ, ಯಾವುದೇ
ಆಯ್ತು.
ಹಂಗಲ್ಲ,
ಹಾ,
ಕಾರಣಕ್ಕೂ ತಪ್ಪಿಸ್ಕೋಬೇಕಂತಿಲ್ಲ,
ಮತ್ತೆ
ನಾನ್ ಕೇಳ್ತಾ ಇರೋದು ಬ್ರಿಡ್ಜ್ ರೆಡಿ ಇದ್ರೆ ಇನಾಗ್ರೇಷನ್ ಮಾಡಿ, ಸರಿ ಇಲ್ಲ ರಿಪೇರಿ ಮಾಡಿ.
ಯಾವುದೇ ಕಾರಣ ತಪ್ಪಿಸ್ಕೋಬೇಕಂತ. ಇವತ್ತು ವಿ ಸಿ ಇತ್ತು ಅವ್ರಿಗೆ ಇಂಜಿನಿಯರ್.
ಇಷ್ಟು ಬಿಟ್ರೆ ಇನ್ನೇನ್ ಮಾತಾಡ್ಬೋದು ನಮ್
ಸರ್ ಇವತ್ತು
ಒಂದ್ ನಿಮಿಷ ಇರಿ
ಜೊತೆ?
ಇರ ಅಲ್ಲಿ
ಇರೇ.
ಅಣ್ಣ ಒಂದ್ ನಿಮಿಷ ಕಣಣ್ಣ,
ಗಂಟೆ ಬೇರೆ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ.
ಏ ಒಂದ್ ನಿಮಿಷ ರಮ.
ಒಂದ್ ನಿಮಿಷ. ಆದ್ರೂ ನಿಮ್ ಸಿ ಆಗ್ಲಿ, ಎಸ್ ಸಿ ಆಗ್ಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ಲಿ ಏನ್ ಕ್ರಮ ತಗೊಂಡಿದ್ದಾರೆ?
ಈಗ ನಾವು ಹೇಳಿದ್ವಲ್ಲ,
ಯಾಕೆ ನಾನು ಹೇಳ್ತೇನೆ, ನೀವು ನೋಟಿಸ್ ಕೊಟ್ರಲ್ವಾ, ನೀವು ನೋಟಿಸ್ ಫಾರ್ವರ್ಡ್ ಮಾಡೇ ಮಾಡ್ತೀರಲ್ವಾ, ಅವ್ರ ಯಾಕೆ ನೋಟಿಸ್ ಕೊಡ್ಲಿಲ್ಲ?
ಅವರು ಕೊಟ್ಟಿದ್ದಾರೆ.
ಹಾ, ಅವೆಲ್ಲ ತಗೊಂಡು ಹಾ ಹೇಳಿ
ಈಗ ರಮೇಶ್ ಒಂದು ದಯವಿಟ್ಟು, ಅಲ್ಲ ಅಲ್ಲ ಒಂದ್ ನಿಮಿಷ ರಮೇಶ್ ತಿಳ್ಕೊಳ್ಳಿ ದಯವಿಟ್ಟು. ನಾವು ಏನೋ ಮಾಡಿದ್ರು ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಕೂಡನೇ ಕೆಲಸ ಮಾಡೋದು.
ಸರ್. ನಾನು ಒಬ್ಬ ಕಾಂಟ್ರಾಕ್ಟರ್, ನನಗೂ ಗೊತ್ತದೆ, ಹೇಳಿ.
ಅಲ್ಲ ಒಂದ್ ನಿಮಿಷ ಕರೆಕ್ಟ್ ಒಂದ್ ಅಲ್ಲ ಕೇಳ್ಕೊಳ್ಳಿ ಒಂದ್ ನಿಮಿಷ, ನಾ ಕೇಳ್ಕೊಳ್ಳಿ.
ಹಾ
ಈಗ ಇಲ್ಲಿದ್ ರಿಪೋರ್ಟ್ ಎಲ್ಲ ಮಾಡಿದ್ದೆಲ್ಲಾನು ಕಮ್ಯುನಿಕೇಶನ್ ಮಾಡಿದ್ವಿ, ಹೈಯರ್ ಆಫೀಸರ್ಗೆ ಎಲ್ಲಾನು ಕೊಟ್ಟಿದ್ವಿ, ಅವ್ರಿಗೂ ಗೊತ್ತಿದೆ.
ಹಾ
ಗೊತ್ತಾದ್ಮೇಲೆ ಇದು ಸೆಕ್ರೆಟರಿ ಲೆವೆಲ್ ಮೀಟಿಂಗ್ ಆಗಿದೆ.
ಹಾ
ಮೀಟಿಂಗ್ ಆದಾಗ ಏನಾಗಿದೆ, ಡೆಫ್ಲೆಕ್ಷನ್ ಇದು ಡಿಫ್ಲೆಕ್ಷನ್ ಇದೆ, ಅದನ್ನ ರಿಮೂವ್ ಮಾಡಕ್ಕೆ ಕಾಂಟ್ರಾಕ್ಟ್ ಹೇಳಿ ಯಾವ ತರ ತೆಗಿತಾರೆ ಅದನ್ನ ಟೆಕ್ನಿಕಲ್ ಅಡ್ವೈಸ್ ತಗೊಂಡು ರಿಮೂವ್ ಮಾಡಿ ಅಂತ ಹೇಳಿದ್ದಾರೆ.
ಈಗ ಒಂದ್ ಹೇಳ್ತೀನಿ, ನಾನು ಫೋನ್ ಮಾಡ್ದಾಗ ಫೋನ್ ಮಾಡ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಒಂದ್ ನಿಮಿಷ ಒಂದ್ ನಿಮಿಷ ಈ ಕಡೆ ಇಲ್ಲೇ ಮಾತಾಡಿ, ಇಲ್ಲೇ ಮಾತಾಡಿ.
ಅಲ್ಲ ಈಗ ಹೇಳಿದ್ರಲ್ಲ ಈಗ ಅವರು, ಅಲ್ಲ ಮಂಜುನಾಥ್ ಅವ್ರು ಹೇಳಿದ್ರಲ್ಲ, ಈಗ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಇದನ್ನೆಲ್ಲ ರಿಪೋರ್ಟ್ ಮಾಡ್ತಾ ಇದ್ದೀವಿ.
ಮಾತಾಡಿ ಸರ್ ಈಗ ಅಣ್ಣ
ಮಾತಾಡ್ಕೊಂಡು
ಇಲ್ಲಿ.
ಪ್ಲೀಸ್.
ಅಣ್ಣ ಒಂದ್ ನಿಮಿಷ.
ರಮೇಶ್ ಅವರೇ
ಏನಾರು ನಿಲ್ಸಿದ್ರೆ ಏನ್ ಆಯ್ತಿತ್ತು ಅಂತ ಕೇಳಿ.
ಫಸ್ಟ್ ನಾನು ಸಾರಿ ಕೇಳ್ತೀನಿ, ಯಾಕಂದ್ರೆ ನಾನು ನಿಮ್ ಜೊತೆ ಮಾತಾಡಿದೆ, ಶನಿವಾರ ಮಾತಾಡಿದೆ, ಮತ್ತೆ ಇದು ಮಾತಾಡಿದೆ.
ಏನಂತ ಹಾಕೋನು? ಸುಮ್ಮನೆ ಹಾಕೋ ಅಷ್ಟು ಗೊತ್ತು ಎಲ್ಲ.
ಮಾತಾಡಿದ್ಮೇಲೆ ನಿಮ್ಗೆ ಪೂರ್ತಿ ವಿವರ ಎಲ್ಲ ಹೇಳಿದ್ದೆ, ಏನಾಯ್ತು ಏನು.
ಪಾಂಡವಪುರ ಗ್ರೂಪ್ ಹಾಕೋನು.
ನಾನು ಹೇಳಿ ನನ್ನ ಮನವಿ ಮೇಲೆ ತಾವು ಏನಾದ್ರು ಹಿಂದ್ ಸರ್ಕೊಂಡು ಇದು ಸರಿ ಅಂತ ಅನ್ಕೊಂಡ್ರೆ ಅಂದ್ಕೊಂಡು ನಾನು ಸುಮ್ಮನೆ.
ಆಯ್ತು, ಆ ವಿಷಯ ಅಲ್ಲಿಗೆ ಬರ್ತೀನಿ.
ಈಗ ಅಲ್ಲಲ್ಲ ಒಂದ್ ನಿಮಿಷ, ಯಾಕೆ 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 ಅಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಅಲ್ಲ ನಿಲ್ಸ್ಬಿಡಿ, ಅಲ್ಲಿಗೆ ಬರ್ತೀನಿ. ನೀವು ನಾ ಒಂದ್ ನಿಮಿಷ ನಿಮಿಷ ನಾ ಸುಮ್ಮನೆ ನಿಮ್ಮ ಮಾತನ್ನ ಅರ್ಥಕೊಂಡು ಸುಮ್ಮನೆ ಆದೆ ಅನ್ನೋದಕ್ಕೆ.
ಅದೇನು ಹಿಂದಿರೋದೆ.